ಹ್ಮ್ ಶಿವ ಚೀಲ ಚೀಲ ತೋ ಚೀಲ.
ಇಲ್ಲ ಬೇಡ, ಇಲ್ಲಿ ಕಾಣತ್ತನ?
ನಾಗರಾವಣ ಆ ಕಣ ಆಯ್ತಣ್ಣ.
ಕಾಣತೈತಿಲ್ಲ.
ಈ ಟ್ಯಾಂಕ್ ಹಿಂದ.
ನಾ ಒಳಗ್ ಕುಂತಿದ್ನಿ, ಸೆಮ್ಮೆ ಕಾಲ್ ಇರ್ತೇನ
ಟ್ಯಾಂಕಿಂದ ಐತನ?
ಆ ಟ್ಯಾಂಕ್ ಕೆಳಗ.
ಸರಿ ನೀನು ಮನಿ ಮುಂದ
ತೊಳಗೈತೆ, ಸಂಧ್ಯಾಗ ಐತನ?
ಹಾ, ನಾಗರಾವಣ ಬಸಂದ ನಾಗರಾವ ಐತಿ.
ಒಳಗ ಬರ್ತಿತ್ತಂತ ನಿಮ್ಮತ್ತಾಗಿದ್ರ.
ಕಾಣ್ತೈತನ?
ಎಲ್ರಿ?
ಶಿವರಾಜ ಹೊರಗೆ ಓಡ್ ಬರಕ ಅದ್ರ ಮೇಲೆ ಕಾಲ್ ಇಡ್ತಿದ್ನಂತ.
ಇಲ್ಲಿ ನೋಡಕ್ಕೆ
ಕಡಮ್ ಕಡಮ್ ಅಂತ ನಮ್ಗೆ ಏನ್ ಬಂತ?
ನೋಡ್ಬಿಡಲ್ಲ ಆಯ್ತಣ್ಣ.
ಇಲ್ಲ ಅಣ್ಣ, ಕಾಣತ್ತಿಲ್ಲ ಇಲ್ಲಿ.
ಬಾಟ್ಲಿ ಅಲ್ಲೇ ಬಿಡು, ಅರಿಬಿ ಅಲ್ಲಿ ಬಿದ್ದೈತಲ್ಲ.
ಹ್ಮ್ ಬಂದಾಗ
ಇಲ್ಲಿ ಸಂಧ್ಯಾಗ ಐತೇನ್ರಿ ಅದ?
ಹ್ಮ್, ಅಲ್ಲೇ
ಹ್ಮ್ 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 ಇಲ್ಲ ಆರಾಮದಿರಲ್ಲ.
ಬೇರೆ ಕಡೆ ಹೋಗಿಲ್ಲಲ್ಲ ಅಣ್ಣ?
ಇಲ್ಲ, ಬೇರೆ ಕಡೆ ಹೋಗಿಲ್ಲ ಅಣ್ಣ.
ಹಾಂ, ಇಲ್ಲೇ ಐತಣ್ಣ, ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ,
ಐತೆ
ಕಾಣ್ತು.
ಇಲ್ಲೇ ಐತಿ.
ನೋಡ್ಲಿ ಇಲ್ಲಿ.
ತಡಿ ತಡಿ, ಎಲ್ಲಿ ಇಳಿಯತ್ತದ? ಅಲ್ಲಿ ತಳಗ ನೋಡ್ರಿ ಸ್ವಲ್ಪ, ಸಂಧ್ಯಾಗ ಇಳಿಯತ್ತನ. ಹಾಂ, ಇಲ್ಲಿ ಮ್ಯಾಗ ಇರತ್ತ.
ಯಪ್ಪ
ಒಂದು ಡಬ್ಬ ತಗೋರಿ.
ನಾಗರಾವಲ್ಲ ಅಣ್ಣ, ಜಸ್ಟ್ ಮಿಸ್ ಅಣ್ಣ, ಅದ್ರ ಮೇಲೆ ಕಾಲು ಹಿಡಿತಿದ್ದೆ.
ನಾಗರಾಮ. ಹೌದಾ?
ಹಾ.
ಏನಾಗಿಲ್ಲ, ಅದು ಚಲೋ ಆತ್ ಬಿಡಣ.
ವಿಡಿಯೋ ಮಾಡ್ತೀನಿ.
ನಾಗರಾಮ ಮರಿ ಅಣ್ಣ, ಮರಿ ಅಂದ್ರು ಸ್ವಲ್ಪ ದೊಡ್ಡದೈತಣ್ಣ. ಹಾಂ ಹಾಂ,
ಏ ಅಪ್ಪ
ಏಯ್
ಡಬ್ಬಿ ತಗೋರಿ.
ಹಿಡ್ಕೊರ ಯಪ್ಪ, ಪುಣ್ಯ ಹಿಡ್ಕೊರ ಯಪ್ಪ, ನಿಂದ
ಇಲ್ಲ ಅಲ್ರಿ, ಎಲ್ಲೇ ಹೋಗ್ತವ್ರಿ, ಎಲ್ಲೇ ಹೋಗಿಲ್ಲ, ಎಲ್ಲೇ ಹೋಗಿರ್ತವ್ರಿ, ಎಲ್ಲೇ ಹೋಗಿಲ್ಲ. ಡಬ್ಬಿ ತರಿಸ್ತೀರಿ? ಸ್ವಲ್ಪ ಅಂಗಡಿಯಾಗ ಇಸ್ಕೊಂಬಿಟ್ರಿ ಒಂದು ಡಬ್ಬಿ.
ಡಬ್ಬಿಸ್ಕೊಂಬೋಗ ಒಂದ್ ಸಣ್ಣ.
ಇಸ್ಕೊಂಡ್ ಬರ್ತಾನಿ, ಬಿಡ್ಬೇಡ ಅಪ್ಪ ನಿನ್ ಕೈ.
ಅವ ಯಾಕೆ ಬಿಡ್ತಾರ? ಅವ್ರ ಯಾಕೆ ಬಿಡ್ತಾರ? ಹಿಡ್ಕೊಂಡು ಹಾಕ್ ಬಂದಿಲ್ಲ ಅವ್ರು.
ಇಲ್ಲ, ಅಮ್ಮಾರು ಎದರ್ತಾರ್ರಿ ಭಾಳ.
ಏ ನಮಗೂ ಇದು ಮಾಡ್ತಾರ್ರಿಪ್ಪ.
ಇಲ್ಲ ಇಲ್ಲ, ಅಷ್ಟು ಎದರ್ಬಾರ್ದಣ್ಣ.
ಭಾಳ ಹೆದರ್ಬಾರ್ದು. ಆಟ ಆಕೈತಿ ನೋಡಿ, ಎಲ್ಲಾರ ಕುಂತಲ್ಲಿ ಬಂದಿದ್ದಿತ್ತು ನೋಡಿ ಆಟ ಈಗ ಎಲ್ಲರ ಬಾತ್ರೂಮ್ ಗೀತ್ರೂಮ್ನಾಗ ಹೋದಾಗ ನೋಡಿ ಗಿಡಿಯೋದಂದ್ರೆ ಅಲ್ಲೇ ಆಟ ಆಗ್ಬಿಡುತ್ತೆ.
ಹೌದು ಹೌದ್ರಿ. ಹ್ಞೂ
ಅದ್ ಹೆಂಗಾಗೈತೆ ಅಣ್ಣ, ಕರೆಕ್ಟ್ ಅಲ್ಲಿ ಮನಿ ಮಟನ ಇರತ್ತಣ್ಣ, ಹೋಗಿಲ್ಲ ಪುಣ್ಯಕ್ ಒಳಗ.
ಹ್ಞೂ ಹಾಂ ಹಾಂ ಹಾಂ.
ಹೇಳೋವಾಗ ಶಿವಣ್ಣ ಹಿಂಗೆ ಭಾಳ ಹುಷಾರಿ, ಅವಾಗ ಹೇಳೋಗೇನ ಹುಷಾರಿ ನೋಡಿ ಆಟ ಐತಿ.
ನೋಡ ಬುಸ್ಬಿಡ್ತಿತ್ತಲ್ಲ ಅಣ್ಣ.
ಅಂದ್ರೆ ಅಲ್ಲಿ ಹಿಂದೆ ಭಾಳ ಕಸ ಐತಣ್ಣ, ಇಲ್ಲಿ ಸ್ವಚ್ಛ ಇಲ್ಲಣ್ಣ.
ಹೌದ್ರಿ.
ಆಲ್ಮೋಸ್ಟ್ ಸುತ್ತಮುತ್ತಲು ಸ್ವಚ್ಛ ಇದ್ರ ಇಂಥವೆಲ್ಲ ಬರಂಗಿಲ್ಲಣ್ಣ.
ಈಗ ಈಗ ಅದ್ರದ್ದು ಈಗ ಸೀಸನ್ ಅದ್ರದ್ದು ಈಗ
ಈಗ ಬರತೈತೆ ರೀ ಹಾವು ಈಗ, ಯಾಕಂದ್ರ ಜಗ ನಂಗೆ ಐತಲ್ರಿ.
ನೋಡಪ್ಪ, ಎಷ್ಟತ್ರ ಹೇಳದೈತಿ ಈಗ. ಎಡಿ ಎಡಿ ಕಟ್ಟಿಂಗ್.
ಇದ್ರಾಗೂ ವಿಷ ಇದು ಹೆಚ್ಚಿಗೆ ಇರೋದಿಲ್ಲ.
ಅಣ್ಣ ವಿಷಯ ಇರ್ತೈತಣ್ಣ. ನಾಗರಾವ ನಾಗರಾವನ ಈ ಹಾವು ಕಡದ್ರು ಅಣ್ಣ ಟ್ರೀಟ್ಮೆಂಟ್ ಆಗ್ಬೇಕಣ್ಣ. ಮಿಸ್ ಆದ್ರೆ ಏನ್ ಮಾಡಕ್ ಬರೋದಿಲ್ಲ ಅಣ್ಣ.
ಸಾಕು ಸಾಕು.
ಟ್ರೀಟ್ಮೆಂಟ್ ಆಗಬೇಕಣ್ಣ. ಇದು ವಿಷಕಾರಣ ನಾಗರಾವ, ವಿಷಾನ ಅಲ್ಲ ಅಣ್ಣ.
ಅದ ಈ ಸಣ್ಣದೈತಲ್ಲ ಅಣ್ಣ ಅದು.
ಹಾ ಕೊಡ.
ಹಾ, ನಾಗರ ನೋಡ್ರಿ.
ಸಿಟ್ಟ ಬರ
ಕೇಳೇನಣ್ಣ ಸಿಟ್ಟದ್ರದ್ದು.
ಯಪ್ಪ
ಡಬ್ಬ.
ಬೋಚ್ ಕೊಟ್ರಿ, ಬೋಚ್ ಕೊಟ್ರಿ, ಪಟ್ನ ಕೊಟ್ರಿ.
ಈ ಸಾಲಿದೊಂದು ಕಟ್ತೋಲೆ.
ಎದ್ರಿ ಈಗ ಆಲ್ಮೋಸ್ಟ್ ಹಾವು ಕಡಿಕಿಂತ ವಿಷ ಇರಂಗಿಲ್ಲ ಅಣ್ಣ. ಹಾವು ಕಡ್ದತ್ತಂತಾನು ಸತ್ ಬಿಡ್ತಾರಣ್ಣ. ವಿಷ ಒಂದೊಂದ್ಸಲ ಹೆಂಗ್ ಗೊತ್ತಣ್ಣ, ಅವಿಂದ ಬಿಡ್ತಾನ, ವಿಷ ಬಿಟ್ಬಿಡ್ತೈತಿ. ಇಲ್ಲಿಕಂದ್ರ ಬಿಡಂಗಿಲ್ಲ, ಡ್ರೈ ಬೈಟ್ ಅಂತಾರಣ್ಣ. ಅಂದ್ರ ಕಡದ ಕೂಡಲೇ ವಿಷಾನು ಬಿಡ್ತೈತನ, ವಿಷ ಬಿಡ್ಲಂಗ ಇರ್ತೈತಣ್ಣ ಹಾವು. ಅದನ್ನ ಸ್ವಲ್ಪ ತಿಳ್ಕೊ ಅಂತ ಹೇಳೋದಣ್ಣ ಅಷ್ಟೇ.
ಹೌದೌದು, ಸುಮ್ಮನೆ ಈಗ ಹೆದರಿ ಹೆದರಿ.
ಧೈರ್ಯದಿಂದ ತಗೊಂಡಿಲ್ಲ ಅಣ್ಣ, ಆರಾಮ್ ಆಗತೈತಣ್ಣ ಟ್ರೀಟ್ಮೆಂಟ್.
ಹೌದೌದು.
ಧೈರ್ಯ ಕಾರಣ ನೋಡೋಣ, ಧೈರ್ಯದಿಂದ ತಗೋಬೇಕಣ್ಣ. ಒಟ್ಟು ಏನ್ ಅದು ವಿಷ ಐತಿ ಇಲ್ಲ, ಒಟ್ಟು ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಹೋದ್ರೆ ಸಾಕಣ್ಣ, ನಾವು ಆರಾಮ್ ಆಗ್ತೇವೆ ಅನ್ನೋ ಇದು ಧೈರ್ಯ ನಮ್ಗಿರ್ಬೇಕಣ್ಣ.
ಇದು ಇದು ಎಲ್ಲೈತಿ? ಅಂಟಿನ ಪಟ್ಟಿ, ಅಂಟಿನ ಪಟ್ಟಿ ಅಂತ.
ತಡಿ ತಡಿ, ಏನಾಯ್ತು?
ಅಲ್ಲಿ ಮ್ಯಾಗ ಐತೆ ಆಗೈತೆ ನೋಡು.
ಅಂತ.
ಚಾಕು ತೆಗಿಯೋದು ಕೈಯಲ್ಲಿ ಚಾಕು.
ನಮಸ್ಕಾರ ರೀ. ಇವಾಗ ಸಾಯಂಕಾಲ ರಕ್ಷಣೆ ಮಾಡಿದ್ದು, ಇನ್ನು ಕೂಡ ನಾವು ರಿಲೀಸ್ ಮಾಡತ್ತೀವಿ.